ಇದು ಸರ್, ಒಂದ್ ಕಡೆ ನಿಮ್ಮ ಬೆಂಬಲಿತರು, ಆ, ಈ ಸಿಟಿ ಎಮ್ ಎಲ್ ಅವ್ರ ಬೆಂಬಲಿತರು ಅನ್ನೋ ಚರ್ಚೆ ನಡೆದಿದ್ದು ಸರ್.
ನಾಗೇಂದ್ರ ನಾಗೇಂದ್ರ ಬಗ್ಗೆ
ಹಾಂ ಸರ್, ಈಗ ನಿಮ್ಮ.
ಯಾವುದೇ ಕಾರಣಕ್ಕೂ ಮಾಧ್ಯಮದಲ್ಲಿ ಈ ರೀತಿಯಾದಂಥ ವದಂತಿಗಳು ಬರ್ತವೆ. ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ ನೋಡಿ.
ನೀವು ಸುಮ್ಮನೆ ಕೈ ಹಿಡ್ಕತ್ತೀರಿ, ಒಳಗೆ ನಡೆಯೋದೇ ಬೇರೆ ನಾಗೇಂದ್ರ ಅದು.
ಎಲ್ಲರೂ ಯಾವುದು ಕೂಡ ಯಾವುದು ಕೂಡ ಯಾರ್ದು ಪ್ರತಿಷ್ಠತೆ ಇಲ್ಲ, ಯಾವ ಬಣಗಳು ಇಲ್ಲ, ಯಾವ ಶಾಸಕರದ್ದು.
ಇಲ್ಲ ಸರ್.
ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ನಮ್ಮ ನಮ್ಮ ಹೈಕಮಾಂಡ್ನಿಂದ ಇವತ್ತೇನು ಪ್ರದೇಶ ಕಮಿಟಿಯಿಂದ ಕಾಂಗ್ರೆಸ್ ವತಿಯಿಂದ ಇವತ್ತೇನು ಬಂದಿದೆ ಅಲ್ಲ, ಅದನ್ನ ತೆಗೆದುಕೊಂಡು ತಳಹದಿಯಿಂದ ಇವತ್ತು ಪಾರ್ಟಿ ಕಟ್ಟಲಿಕ್ಕೆ ಇವತ್ತು ನಮ್ಮ ಭದ್ರ ಬುನಾದಿಯಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ.
ಹ್ಞೂ ಹ್ಞೂ ಮತ್ತೆ
ಇವತ್ತು ಅದಕ್ಕೆ ವೀಕ್ಷಕರಾಗಿ ಇವತ್ತು ಬಂದಿದ್ದಾರೆ. ಇವತ್ತು ಮಾನ್ಯ ನಮ್ಮ ನಾರಾಯಣ ಸ್ವಾಮಿ ಅವರು ಮತ್ತು ಸೂರಜ್ ಹೆಗಡೆ ಅವರು ಅವ್ರ ನೇತೃತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಜನ ಒಂದಾಗಿ ನಮ್ಮೆಲ್ಲಾ ಮುಖಂಡರನ್ನು ಸೇರಿಸ್ಕೊಂಡು, ಇಲ್ಲಿರುವಂತ ಮುಂಚೂಣಿಯ ಮುಖಂಡರೆಲ್ಲ ಸೇರಿಸ್ಕೊಂಡು ಇವತ್ತು ಒಗ್ಗಟ್ಟಿನ ಪ್ರದರ್ಶನ ಆಗಿದೆ. ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ, ನಮ್ದು ಓನ್ಲಿ ಕಾಂಗ್ರೆಸ್ ಪಕ್ಷ.
ಅಲ್ಲ sir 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 mayor
Congress ಪಕ್ಷದ ನಮಗೆ ಪಕ್ಷೇತರರು ಕೂಡ ಇವತ್ತು ನಮಗೆ ಬೆಂಬಲ ಕೊಟ್ಟುಕೊಂಡು, ಅಂದ್ರೆ ಅವರು ನಮ್ಮ ಪಕ್ಷದ ಸದಸ್ಯರೇ, ಅವರೆಲ್ಲರೂ ಕೂಡ ಒಪ್ಪಿಗೆ ತಗೊಂಡು ಇವತ್ತು ನಾವು ಇವತ್ತು ಸುಮಾರು ನಾವು ಮೂವತ್ತು ಜನದ ಇವತ್ತು ಮತಗಳಿಂದ ಸುಮಾರು ಹದಿನಾರು ಮತಗಳ ಅಂತರದಿಂದ ನಾವು ಬಿಜೆಪಿಯನ್ನು ಸೋಲಿಸಿ ನಮ್ಮ ಮಹಾಪೌರರು ಮತ್ತು ಉಪಮಹಾಪೌರರು ಆಗಿದ್ದಾರೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳ್ತೀವಿ.
sir mayor ಚುನಾವಣೆ ಬಂದಾಗೆಲ್ಲನೂ ಹಿಂಗೆ ಆಗುತ್ತೆ ಸರ್. ಲಾಸ್ಟ್ ಟೈಮ್ ಕೂಡ ಕೊನೆಯವರೆಗೂ, ಅಂದರೆ ನಿಮ್ಮದು ಬಹುಮತ ಇದ್ದರೂ ಕೂಡ ಕೊನೆಯವರೆಗೂ ಹಗ್ಗ ಜಗ್ಗಾಟ ಆಗುತ್ತೆ ಸರ್.
ಇಲ್ಲ, ಆಕಾಂಕ್ಷಿಗಳು ನಮ್ಮಲ್ಲಿ ನಮ್ಮಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಪ್ರತಿಭಾವಂತರಿದ್ದಾರೆ ಮತ್ತು ಎಲ್ಲ ಸಮರ್ಥರಿದ್ದಾರೆ ಪ್ರತಿಯೊಬ್ಬರು ಕೂಡ. ಇವತ್ತು ಜನರಲ್ಲಿ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಆಕಾಂಕ್ಷೆಗಳು ಇದ್ದೇ ಇರುತ್ತೆ ಅವರು ಅವರು ಮಾಡೋದ್ರಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಮ್ಮ ಪಕ್ಷ ಯಾವತ್ತು ಕೂಡ ಯಾರಿಗೆ ಕೊಟ್ಟು ಯಾರಿಗೆ ಬಲ ಕೊಟ್ಟು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅದನ್ನೆಲ್ಲ ಗಮನಿಸ್ಕೊಂಡು ಇವತ್ತು ಮಹಾಪೌರನ್ನು ಉಪ ಮಹಾಪೌರನ್ನು ಮಾಡಿದರೆ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಮಾಡ್ಕೊಂಡು ಹೋಗಿದ್ದೀವಿ.